ಬದುಕ ತೇರು. ಕಲ್ಪನೆಯ ಲೋಕದಲ್ಲಿ ಶಿಲ್ಪಿ ಕೊರೆದನು ಶಿಲೆಯ, ಜಲವು ಚಿತ್ರವು ನಗುತ ಹೊರಗೆ ಬಂತು. ಭಾವನೆಯ ಲೋಕದಲ್ಲಿ ತೇಲಿ ಹರಿಯಿತು ಕಾವ್ಯ, ಜನಪದದ ಪದವಾಗಿ ಹರಿದು ನಿಂತು. ಸಾಹಿತ್ಯ ಸಂಗೀತ ಜನಮನಕ್ಕೆ ಸಂತಸವು, ಹಲವು ರೂಪದ ಹಲವು ಮನುಜ ಕೊಡುಗೆ. ಸಿಹಿ ಸಕ್ಕರೆಯ ಸಾರ, ಹುಳಿ ಉಪ್ಪು ಕಹಿ ಖಾರ, ಬದುಕ ಪಾತ್ರೆಯ ಒಳಗೆ ಬೆಂದ ಅಡಿಗೆ. ದುಃಖ ಸಂತಸ ರಾಶಿ, ಕಾಳು ಕುಟ್ಟಿದ ಬೀಸಿ, ಮನದ ಹಸಿವಿಗೆ ಬೇಕು ನೋಡು ಊಟ. ಸೋಲು ಸೋರುವ ಗಡಿಗೆ, ಗೆಲುವು ರುಚಿ ರುಚಿ ಅಡಿಗೆ, ತಿಂದು ತೇಗಲೇಬೇಕು ಆಡಿ ಆಟ. ಬೆಳಕು ಕತ್ತಲ ಹಾಡು, ಹುಟ್ಟು ಸಾವಿನ ಜಾಡು, ದಾರಿ ಉದ್ದಕ್ಕೂ ಕಂಡ ನೋಟ ನೂರು, ಮೊಗ್ಗು ಅರಳಿದ ಹೂವು, ನಲಿದು ಬಾಡಿದ ನೋವು, ಹೀಗೆ ಹೊರಟಿದೆ ನೋಡು ಬದುಕ ತೇರು, ಹೀಗೆ ಹೊರಟಿದೆ ನೋಡು ಬದುಕ ತೇರು. ಸ ಪ್ರಭಾಕರ್ ಕೊಯಿಲಾರಗಟ್ಟಿ.